Ashwaveega news ಬ್ಲಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ ಬಂಡಾಯ ಶಮನಕ್ಕೆ ಉಸ್ತುವಾರಿ ಎಂಟ್ರಿ, 1 to 1 ಮಾತುಕತೆಗಾಗಿ ಶಾಸಕರಿಗೆ ಬುಲಾವ್. ಕುತೂಹಲ ಕೆರಳಿಸಿದ ಡಿಕೆಶಿ ಖರ್ಗೆ ಭೇಟಿ. ಜೋರಾದ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು, ಶೀಘ್ರವೇ ಬಿಜೆಪಿ ಹೈಕಮಾಂಡ್ಗೆ ಜೋಶಿ ರಿಪೋರ್ಟ್. ರಾಜ್ಯ ನಾಯಕರ ರಿಪೋರ್ಟ್ ನೋಡಿ ಮುಂದಿನ ಕ್ರಮ. ರಾಜ್ಯದಲ್ಲಿ ಮೈದುಂಬಿದ ಜಲಾಶಯಗಳು, ರೈತರ ಜೀವನಾಡಿ ಕೆಆರ್ಎಸ್ಗೆ ಇಂದು ಸಿಎಂ ಬಾಗಿನ. ಕಾವೇರಿ ಮಾತೆಗೆ ಪೂಜೆ ಸಲ್ಲಿಸಲಿರುವ ಸಿದ್ದರಾಮಯ್ಯ. ಟ್ಯಾಂಕರ್ ಕಾರಿನ ನಡುವೆ ಡೆಡ್ಲಿ ಆಕ್ಸಿಡೆಂಟ್, ಒಂದೇ ಕುಟುಂಬದ ನಾಲ್ವರು ದುರ್ಮರಣ. ಕುಣಿಗಲ್ ಬೈಪಾಸ್ನಲ್ಲಿ ಯೂಟರ್ನ್ ತೆಗೆದುಕೊಳ್ಳುವಾಗ ಅವಘಡ. ಚಿಲುಮೆ ಮೆರವಣಿಗೆ ವೇಳೆ ವಿದ್ಯುತ್ ಶಾಕ್, ಓರ್ವ ಸ್ಥಳದಲ್ಲೇ ಸಾವು, ಇಬ್ಬರಿಗೆ ಗಾಯ. ಕೋಲಾರ ಜಿಲ್ಲೆಯ ಅಂಡರ್ಸನ್ ಪೇಟೆಯಲ್ಲಿ ಘಟನೆ. ರಾಜ್ಯ ಕಾಂಗ್ರೆಸ್ನಲ್ಲಿ ದಿನದಿಂದ ದಿನಕ್ಕೆ ಅಸಮಾಧಾನದ ಹೊಗೆ ಜಾಸ್ತಿ ಆಗ್ತಾ ಇದೆ. ಈ ಬಂಡಾಯಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಈಗ ಮದ್ದೊರೆಯೋದಕ್ಕೆ ಮುಂದಾಗಿದೆ. ನೋಡಿ, ಕಾಂಗ್ರೆಸ್ ಶಾಸಕರ ಸಮರದಿಂದ ಸರ್ಕಾರಕ್ಕೆ ಒಂದು ರೀತಿ ಇರಿಸು ಮುರುಸಾಗ್ತಾ ಇದೆ, ಮುಜುಗರ ಉಂಟಾಗ್ತಾ ಇದೆ. ಬಹಿರಂಗ ಹೇಳಿಕೆಗಳ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದಷ್ಟು ಮುಜುಗರ ಆಗ್ತಾ ಇದೆ. ಸೊ ಈಗ ಹೈಕಮಾಂಡ್ ಇದಕ್ಕೆ ಎಂಟ್ರಿ ಕೊಡ್ತಾ ಇದೆ. ಬಂಡಾಯ ಶಮನಕ್ಕೆ ಉಸ್ತುವಾರಿ ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಒಂದು ಕಡೆ ಆದ್ರೆ ಕಾಂಗ್ರೆಸ್ ಶಾಸಕರ ಅಸಮಾಧಾನ ಮತ್ತೊಂದು ಕಡೆ. ಇವತ್ತು ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಂಟ್ರಿ ಕೊಡ್ತಾ ಇದ್ದಾರೆ, ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ಅವರು. ಅವರು ಇವತ್ತು ಬರುವಂತ ಹೊತ್ತಲೇನೆ ಸ್ವಲ್ಪ ದಿನಗಳ ಹಿಂದೆ ಹಿರಿಯ ಶಾಸಕರು, ರೆಬಲ್ ಶಾಸಕರು ಇವರೆಲ್ಲ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಈಗ ಆ ಶಾಸಕರೊಂದಿಗೆ ಸುರ್ಜೇವಾಲಾ ಅವರು ಬ್ಯಾಕ್ ಟು ಬ್ಯಾಕ್ ಸರಣಿ ಮೀಟಿಂಗ್ ಅನ್ನು ನಡೆಸ್ತಾರೆ ಅನ್ನುವಂಥದ್ದು. ಇವತ್ತು ಯಾವ ಥರ ಮಾತುಕತೆ ಆಗುತ್ತೆ, ಆಮೇಲೆ ಯಾವ ರೀತಿಯಾಗಿ ಈ ಬಂಡಾಯಕ್ಕೆ ಮದ್ದರಿಯುವಂಥ ಕೆಲಸವನ್ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಗ ಆಲ್ರೆಡಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ರಾಜು ಕಾಗೆ ಅವರಿಗೆ, BR Patil ಅವರಿಗೆ, ಆಮೇಲೆ ಯಾರೆಲ್ಲ ಬಹಿರಂಗ ಹೇಳಿಕೆಗಳನ್ನು ಕೊಟ್ಟಿದ್ರು ಅವರಿಗೆಲ್ಲ ಒಂದಷ್ಟು ವಿಚಾರ ಹೇಳಿ ತಾಕೀತ್ ಮಾಡುವಂಥ ಕೆಲಸ ಆಗಿದೆ. ಸುಮಾರು 40ಕ್ಕೂ ಹೆಚ್ಚು ಕಾಂಗ್ರೆಸ್ ಶಾಸಕರಿಗೆ ಬುಲಾವ್ ಕೊಟ್ಟಿದ್ದಾರೆ. ಸ್ವತಃ ತಾವೇ ಕರೆ ಮಾಡಿ ಸುರ್ಜೇವಾಲಾ ಅವರು ಬನ್ನಿ ಅಂತ ಇನ್ವೈಟ್ ಮಾಡಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ನಡೆಯುತ್ತೆ 1 to 1 meeting.
ಒಬ್ಬೊಬ್ಬ ಶಾಸಕರಿಗೆ ತಲಾ 10 ನಿಮಿಷ ಟೈಮನ್ನು ಕೊಟ್ಟಿದ್ದಾರೆ. ಅವರ ಅಸಮಾಧಾನ, ಯಾವ ವಿಚಾರಕ್ಕೆ ಬಂಡಾಯ ಇದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಯನ್ನ ಶಾಸಕರಿಂದ ಸುರ್ಜೇವಾಲಾ ಅವರು ಪಡ್ಕೋತಾರೆ. ಸಚಿವರು ಕೈಗೆ ಸಿಗಲ್ಲ ಅಂತ ಕಾಂಗ್ರೆಸ್ನ ಶಾಸಕರು ಆರೋಪ ಮಾಡಿದ್ರು. ಅನುದಾನದ ವಿಚಾರವಾಗಿಯೂ ಕೂಡ ಗರಂ ಆಗಿದ್ರು. ಹೀಗಾಗಿ ಶಾಸಕರ ಜೊತೆ ಸಭೆಯನ್ನು ನಡೆಸ್ತಾರೆ ಸುರ್ಜೇವಾಲಾ ಅವರು. KN Rajanna ಅವರು ಹೇಳ್ತಾರೆ, ಕ್ರಾಂತಿ ಆಗುತ್ತೆ ಸೆಪ್ಟೆಂಬರ್ ಕ್ರಾಂತಿ ಅಂತ. ಇದು ಆಲ್ರೆಡಿ ಉರಿತಾ ಇರುವಂಥ ಅಸಮಾಧಾನದ ಬೆಂಕಿಗೆ ತುಪ್ಪ ಸುರಿಯುವಂಥ ಕೆಲಸವನ್ನ ಮಾಡಿದ್ರು. ಬಟ್ ಆದರೆ KN Rajanna ಅವರು ಹೇಳದಂಥದ್ದು ಸೆಪ್ಟೆಂಬರ್ ಕ್ರಾಂತಿ ಅಂತ ಅಂದರೆ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಗೊತ್ತಿಲ್ಲ, ಅದನ್ನು ಅವ್ರನ್ನೇ ಕೇಳಬೇಕು ಅಂತ ಅನೇಕ ನಾಯಕರು, ಕಾಂಗ್ರೆಸ್ನ ಲೀಡರ್ಸ್ಗಳು ರಿಯಾಕ್ಟ್ ಮಾಡಿದ್ರು. ಮತ್ತೊಂದು ಕಡೆ 3 ದಿನಗಳ ಕಾಲ ಬೆಂಗಳೂರಲ್ಲೇ ಇರ್ತಾರೆ ಸುರ್ಜೇವಾಲಾ ಅವರು. ಶಾಸಕರ ಜೊತೆ ಸಮಾಲೋಚನಾ ಸಭೆಯನ್ನು ನಡೆಸ್ತಾರೆ ಉಸ್ತುವಾರಿ. ಅಸಮಾಧಾನ ಹೊರಹಾಕಿದ ಶಾಸಕರ ಜೊತೆ ನೇರ ನೇರ ಚರ್ಚೆ ಆಗುತ್ತೆ. 42 ಶಾಸಕರ ಜೊತೆ ಚರ್ಚೆ ಆಗುತ್ತೆ. ಇವತ್ತಿನಿಂದ ಅಹವಾಲು ಸ್ವೀಕಾರ ಕೂಡ ಆಗತ್ತೆ. ಮಧ್ಯಾಹ್ನ 1:30ಕ್ಕೆ BR Patil ಜೊತೆ, ಅದಾದ್ಮೇಲೆ 2 ಗಂಟೆಗೆ ರಾಜು ಕಾಗೆ ಜೊತೆ, ಈ ತರ ಒಬ್ಬೊಬ್ಬರಿಗೆ ಒಂದೊಂದು ಟೈಮ್ ಕೊಡಲಾಗಿದೆ. Puttaswamy Gowda, SN Subbareddy, Pradeep Eshwar, Roopakala Shashidhar, SN Narayanaswamy, ಒಟ್ಟು ಈ ಕೊತ್ತೂರು ಮಂಜುನಾಥ್ ಸೇರಿದಂತೆ 40ಕ್ಕೂ ಹೆಚ್ಚು ಶಾಸಕರೇನಿದ್ದಾರೆ ಅವರ ಜೊತೆ 42 ಶಾಸಕರ ಜೊತೆ ಸುರ್ಜೇವಾಲಾ ಅವರು 1 to 1 meeting ಅನ್ನು ಮಾಡ್ತಾರೆ, ಅಹವಾಲು ಸ್ವೀಕರಿಸ್ತಾರೆ. ಬೆಂಗಳೂರು ವಿಭಾಗದ 27, ಮೈಸೂರು ವಿಭಾಗದ 13 ಶಾಸಕರು. ಈಗ ಆಲ್ರೆಡಿ ಬಹಿರಂಗ ಹೇಳಿಕೆ ಕೊಡಬೇಡಿ ಅಂತ CM ಸೂಚನೆ ಕೊಟ್ಟಿದ್ದಾರೆ. ಆ ಥರದ ಹೇಳಿಕೆಗಳು ಕೊಟ್ಟರೆ ಏನಾಗುತ್ತೆ, ಬಿಜೆಪಿಗೆ ನಾವೇ ಆಹಾರ ಆದಂತಾಗತ್ತೆ. ಈಗ ಆಲ್ರೆಡಿ ವಿಪಕ್ಷಗಳು ಕೂಡ ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದೆ, ರಾಜೀನಾಮೆ ಕೊಡಬೇಕು CM, DCM, ಗೃಹ ಸಚಿವರು, ಇದು ನಾಲಾಯಕ್ ಸರ್ಕಾರ, ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಬರೀ ಲೂಟಿ ಹೊಡಿತಾ ಇದ್ದಾರೆ. ಈ ಥರ ನೀವು ಬಂದು ಸ್ವಪಕ್ಷದ ವಿರುದ್ಧನೇ ಈ ಥರದ ಆರೋಪಗಳನ್ನು ಮಾಡಿದ್ರೆ ಅದು ಅಗೇನ್ ಬಿಜೆಪಿಗೆ ಒಂದು ಅಸ್ತ್ರ ಸಿಕ್ಕಂತಾಗತ್ತೆ. ಇತ್ತ ರಾಜ್ಯ ಕೇಸರಿ ಪಡೆಯಲು ಕೂಡ ಬದಲಾವಣೆಯ ಬಿರುಗಾಳಿ ಎದ್ದಿದೆ. ಬಿರುಗಾಳಿ ಅಂದ್ರೆ ಒಂಥರ ಸುಂಟ್ರು ಗಾಳಿನೇ ಎದ್ದಿದೆ. ಯಾಕಂತಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ವಿಜೇಂದ್ರ ವಿರುದ್ಧ ರೆಬಲ್ ನಾಯಕರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಅವರ ನಾಯಕತ್ವದಲ್ಲಿ ಬಿಜೆಪಿ ಮುನ್ನಡೆಯುವಂತ ನಮ್ಗಿಷ್ಟ ಇಲ್ಲ, ರಾಜ್ಯಾಧ್ಯಕ್ಷರನ್ನ ಬದಲಾಯಿಸಬೇಕು. ಇದು ರೆಬಲ್ ನಾಯಕರು ಹೊರಹಾಕ್ತಾ ಇರುವಂತ ಆಕ್ರೋಶ. ಇದು ಒಂದ್ ಕಡೆ ಬಣ ಬಡಿದಾಟದಿಂದ ಹೈಕಮಾಂಡ್ಗೆ ಫುಲ್ ಒಂದ್ ರೀತಿ ತಲೆಬಿಸಿ ಆಗ್ತಾ ಇದೆ, ಟೆನ್ಷನ್ ಜಾಸ್ತಿ ಆಗ್ತಾ ಇದೆ.
ಪ್ರಹ್ಲಾದ್ ಜೋಶಿ ಅವರು ನಾಯಕರ ಮನವೊಲಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮೊನ್ನೆ ಒಂದು ಮೀಟಿಂಗ್ ಆಗುತ್ತೆ, ಆ ಮೀಟಿಂಗ್ನಲ್ಲಿ ಇದೇ ವಿಚಾರ ಚರ್ಚೆ ಆಯಿತು. ಬಟ್ ಹೊರಗಡೆ ಬಂದಂಥ ಸಂದರ್ಭದಲ್ಲಿ BY Vijayendra ಅವರು ಇಲ್ಲ, ಆ ಥರದ ವಿಚಾರ ಏನು ಚರ್ಚೆ ಆಗಿಲ್ಲ, ಈ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಯಾವ ರೀತಿಯಾಗಿ ತೀವ್ರಗೊಳಿಸಬೇಕು, ಸರ್ಕಾರದ ಗಮನ ಸೆಳಿಬೇಕು, ಆಮೇಲೆ ಈಗ ಸರ್ಕಾರದ ಅಂಕುಡೊಂಕುಗಳನ್ನು ಸರಿಪಡಿಸುವಂಥ ಕೆಲಸ ಆಗಬೇಕು, ವಿಪಕ್ಷ ಸ್ಥಾನದಲ್ಲಿ ನಿಂತ್ಕೊಂಡು ನಾವು ನಮ್ಮ ಪಕ್ಷವನ್ನು ಹೇಗೆ ಸಂಘಟಿಸಬೇಕು, ಹೋರಾಟಗಳನ್ನು ಯಾವ ರೀತಿಯಾಗಿ ಮಾಡಬೇಕು, ಆ ಥರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಯಿತು. ಬಿಟ್ಟರೆ ಬಣ ಬಡಿದಾಟದ ವಿಚಾರವಾಗಿ ಏನು ಚರ್ಚೆ ಆಗಿಲ್ಲ ಅಂತ ಹೇಳಿದರು. ಬಟ್ ಅದನ್ನು ಹೊರತುಪಡಿಸಿ ಈಗ ಪ್ರಹ್ಲಾದ್ ಜೋಶಿಗೆ ಹೈಕಮಾಂಡ್ ಟಾಸ್ಕ್ ಅನ್ನ ಕೊಟ್ಟಿದೆ. ಅದು ಇವರನ್ನ ಮನವೊಲಿಸುವಂಥ ಪ್ರಯತ್ನ. ಎಲ್ಲರನ್ನ ಕರೆಸಿ ಮಾತನಾಡಿ ಅಂತ ಜೋಶಿಗೆ ಟಾಸ್ಕ್ ಅನ್ನ ಕೊಟ್ಟಿದ್ರು. ವರಿಷ್ಠರ ಸೂಚನೆ ಮೇರೆಗೆ ಸಭೆಯನ್ನ ನಡೆಸಿದ್ರು ಕೇಂದ್ರ ಸಚಿವರು. ಈಗ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಿದೆ, ಆಮೇಲೆ ನಾಯಕರ ಮನವೊಲಿಕೆಗಾಗಿ ಸಭೆಯನ್ನ ನಡೆಸಿದಂಥ ಜೋಶಿ ಅವರ ಪ್ರಯತ್ನ ಏನಿದೆ ಅದು ಎಲ್ಲೋ ಒಂದು ಕಡೆ ಅಷ್ಟೊಂದು ವರ್ಕೌಟ್ ಆದಂತೆ ಕಂಡು ಬಂದಿಲ್ಲ. ರೆಬಲ್ಸು, ತಟಸ್ಥ ಬಣ, ಇನ್ನು ಬೇರೆ ನಾಯಕರು ಸಭೆಯಲ್ಲೇನೆ ಆಕ್ರೋಶ ಹೊರ ಹಾಕಿದ್ದಾರೆ. ವಿಜಯೇಂದ್ರ ವಿರುದ್ಧ ಅರವಿಂದ್ ಲಿಂಬಾವಳಿ ಅವರು ಗುಡುಗಿದ್ದಾರೆ. ಆಮೇಲೆ ಅವರು ಮೀಟಿಂಗಿಂದ ಹೊರಗಡೆ ಬಂದ್ಮೇಲೆ ಕೂಡ ಹೇಳಿದ್ರು. ಆಮೇಲೆ ಈಗ ಈ ಸಭೆಯಲ್ಲಿ ನಡೆದಿರುವಂಥ ವಿಚಾರ ಇದೆಯಲ್ಲ, ಇದ್ರ ಬಗ್ಗೆ ವರಿಷ್ಠರಿಗೆ ವರದಿ ಕೊಡೋದಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ. ಹೈಕಮಾಂಡಿಗೆ ವರದಿಯನ್ನು ಕೊಡ್ತಾರೆ ಪ್ರಹ್ಲಾದ್ ಜೋಶಿ. ಆಮೇಲೆ ಆ ವರದಿ ನೋಡಿದ ಬಳಿಕ ಮುಂದಿನ ಕ್ರಮ ಏನು ತೆಗೆದುಕೊಳ್ಬೇಕು ಅಂತ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ವರಿಷ್ಠರಿಗೆ ಬಿಟ್ಟಂತ ವಿಚಾರ. ಯಾಕಂತಂದ್ರೆ ಈಗ ಹೈಕಮಾಂಡ್ ಹೇಳಿ ಕಳಿಸಿತ್ತು, ನೋಡಿ ಈಗೇನು ತೊಂದರೆ ಆಗ್ತಾ ಇದೆ, ಅವರ ಮನವೊಲಿಸಿ, ಈ ಥರ ನೀವು ಕಿತ್ತಾಡ್ತಾ ಇದ್ರೆ ಅದು ಕಾಂಗ್ರೆಸ್ಗೆ ಅಸ್ತ್ರ ಆಗುತ್ತೆ, ಈಗ ಕಾಂಗ್ರೆಸ್ ಕಿತ್ತಾಡಿದ್ರೆ BJPಗೆ ಅಸ್ತ್ರ ಆಗುತ್ತೆ, BJP ಕಿತ್ತಾಡಿದ್ರೆ ಕಾಂಗ್ರೆಸ್ಗೆ ಅಸ್ತ್ರ ಆಗುತ್ತೆ. ಸೊ ಈ ಥರ ಆಗೋದು ಬೇಡ, ಎಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕು. ಆ ಥರದ ಮನವೊಲಿಕೆ ಪ್ರಯತ್ನವನ್ನು ಜೋಶಿ ಅವರು ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂಥ ವರದಿಯನ್ನು ಈಗ ವರಿಷ್ಠರಿಗೆ ಮುಟ್ಟಿಸುವಂಥ ಕೆಲಸವನ್ನು ಪ್ರಹ್ಲಾದ್ ಜೋಶಿ ಅವರು ಮಾಡ್ತಾರೆ. ಬೆಂಗಳೂರಿನಲ್ಲಿ ಮಹಿಳೆಯ ಸಾವಿನ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ಆಶಾ ಮರ್ಡರ್ ನಡೆದಿತ್ತು. ರಾತ್ರಿಯೇ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ರು. ನೋಡಿ, ಆರಂಭದಲ್ಲಿ ಈ ಮರ್ಡರ್ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿತ್ತು. ಮತ್ತೊಂದು ಕಡೆ ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ಏನು ಈ ಮರ್ಡರ್ ನಡೆದಿತ್ತಲ್ಲ, ಆ ಮರ್ಡರ್ನ ಆರೋಪಿಯನ್ನ ರಾತ್ರಿನೇ ಪೊಲೀಸರು ಅರೆಸ್ಟ್ ಮಾಡಿರ್ತಾರೆ. ಸಂಶುದ್ದೀನ್ ಅಂತ ಆತನ ಹೆಸರು. ಆತನನ್ನ ಅಚ್ಚುಕಟ್ಟು ಠಾಣಾ ಪೊಲೀಸರು ಅರೆಸ್ಟ್ ಮಾಡಿರ್ತಾರೆ. ಅದು CCTV ದೃಶ್ಯವನ್ನ ಪರಿಶೀಲಿಸಿ ಯಾರಲ್ಲಿ ಬಂದು ಕಸ ಹಾಕಿ ಹೋಗಿರೋದು, ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಥ CCTVಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಆತ ಸಂಶುದ್ದೀನ್ ಏನಿದ್ದಾನೆ ಆರೋಪಿ, ಆತನನ್ನ ಖಾಕಿ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿದೆ. ಆತನನ್ನ ಬಂಧಿಸಿ ಹೆಚ್ಚಿನ ತನಿಖೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಹೊರಗಡೆ ಬಂದಿದೆ. ಅವರಿಬ್ಬರಿಗೂ ಮುಂಚೆನೇ ಪರಿಚಯ ಇತ್ತು ಅನ್ನುವಂಥದ್ದು ಗೊತ್ತಾಗಿದೆ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಟೈಮ್ನಲ್ಲಿ ಇಬ್ಬರಿಗೆ ಪರಿಚಯ ಆಗತ್ತೆ. ಒಂದು ಕಡೆ ಆಶಾ ಗಂಡ ಮೃತಪಟ್ಟಿದ್ರು, ಇಬ್ರು ಮಕ್ಕಳಿದ್ದಾರೆ. ಆತ ಆರೋಪಿ ಸಂಶುದ್ದೀನ್ಗೂ ಕೂಡ ಪತ್ನಿ, ಇಬ್ರು ಮಕ್ಕಳಿದ್ದಾರೆ. ಆದ್ರೆ ಅವರೆಲ್ಲ ಅಸ್ಸಾಂನಲ್ಲಿ ವಾಸ ಮಾಡ್ತಾ ಇದ್ದಾರೆ, ಸಂಶುದ್ದೀನ್ ಅವರ ಪತ್ನಿ ಮತ್ತೆ ಮಕ್ಕಳು. ಸೊ ಹಾಗಾಗಿ ಇವರಿಬ್ಬರ ನಡುವೆ ಪ್ರೇಮಾಂಕುರ ಆಗಿದೆ. ಪರಿಚಯ, ಸ್ನೇಹ, ಪ್ರೇಮ, ಅದಾದಮೇಲೆ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. ಹುಳಿಮಾವ್ನಲ್ಲಿ ಒಂದೇ ಮನೆಯಲ್ಲಿ ಇದ್ರು. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಟೈಮಲ್ಲಿ ಪರಿಚಯ ಆಗುತ್ತೆ. ಅದಾದಮೇಲೆ ಒಬ್ರಿಗೊಬ್ರಿಗೆ ಗೊತ್ತಾಗುತ್ತೆ, ಇಲ್ಲಿ ಆಶನ್ ಗಂಡ ಇಲ್ಲ, ಇಬ್ಬರು ಮಕ್ಕಳಿದ್ದಾರೆ. ಆಮೇಲೆ ಸಂಶುದ್ದೀನ್ಗೂ ಕೂಡ ಹೆಂಡತಿ ಮತ್ತು ಮಕ್ಕಳು ಊರಲ್ಲಿದ್ದಾರೆ, ಇಲ್ಲಿ ಯಾರೂ ಇಲ್ಲ. ಅದನ್ನೇ ಇಬ್ಬರು ಕೂಡ ಒಂದು ರೀತಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದ್ದರು. ಸೊ ಈ ಕೊಲೆಗೂ ಆತನಿಗೂ ಆತನೇ ಕೊಲೆ ಮಾಡಿರೋದು ಅಂತ ಆ ನಂತರದಲ್ಲಿ ಆತ ಹೇಳಿದ್ದಾನೆ ಎಲ್ಲ ವಿಚಾರನ. ಆರೋಪಿ ಸಂಶುದ್ದೀನ್ ಜೊತೆಗೆ ಪದೇ ಪದೇ ಆಶಾ ಜಗಳ ಮಾಡ್ತಾ ಇದ್ಲಂತೆ. ಇಬ್ಬರ ನಡುವಿನ ಜಗಳ ಅತಿರೇಕಕ್ಕೆ ಹೋಗಿ ಅದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಕತ್ತು ಹಿಸುಕಿ ಆಶಾಳನ್ನ ಆರೋಪಿ ಸಂಶುದ್ದೀನ್ ಕೊಲೆ ಮಾಡಿದ್ದಾನೆ. ನಂತರ ಮೃತದೇಹವನ್ನ ಬೈಕ್ನಲ್ಲಿರಿಸ್ಕೊಂಡು ಬಂದು ಅದನ್ನ ಕಸದ ವಾಹನಕ್ಕೆ ಎಸ್ದೋಗಿದ್ದ. ಕಸದ ಲಾರಿ ಏನಿದೆ ಅಲ್ಲಿ ಆತಳ ಮೃತದೇಹವನ್ನ ಎಸ್ದು ಪರಾರಿಯಾಗಿದ್ದ. ಸದ್ಯ ಆತನನ್ನ ಬಂಧಿಸಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ತನಿಖೆಯ ವಿಚಾರದಲ್ಲಿ ಒಂದೊಂದೇ ಸತ್ಯಗಳು ಹೊರಗಡೆ ಬರ್ತಾ ಇದೆ. ಇಬ್ಬರು ಕೂಡ ಒಂದೇ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಒಂದೇ ಮನೇಲಿ ಇರ್ತಾರೆ. ಪದೇ ಪದೇ ಜಗಳ ಆಗ್ತಾ ಇರುತ್ತೆ, ಸಣ್ಣ ಪುಟ್ಟ ಜಗಳ. ಅದೇ ಥರ ಜಗಳ ಆದಂಥ ಸಂದರ್ಭದಲ್ಲಿ ಆ ಜಗಳ ತಾರಕಕ್ಕೇರಿ ಕೊಲೆಯಲ್ಲಿ ಅಂತ್ಯ ಆಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಮರದ ಕೊಂಬೆ ಬಿದ್ದು ಅಕ್ಷಯ್ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ವಾಪಸ್ ತೆಗೆದುಕೊಳ್ಳಿ ಅಂತ ಒತ್ತಡ ಜಾಸ್ತಿ ಹಾಕ್ತಾ ಇದ್ದಾರೆ ಅಂತ ಆತನ ಸಹೋದರ ಈ ತರದ ಒಂದು ಆರೋಪ ಮಾಡ್ತಾ ಇದ್ದಾರೆ. ಅಕ್ಷಯ್ ಕುಟುಂಬಸ್ಥರಿಗೆ ಅಧಿಕಾರಿಗಳು ಒತ್ತಡ ಹಾಕ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ಜಿಬಿಎ ಅಧಿಕಾರಿಗಳು, ಗ್ರೇಟರ್ ಬೆಂಗಳೂರು ಅಥಾರಿಟಿನ ಅಧಿಕಾರಿಗಳೇನಿದ್ದಾರೆ ಅವರು ಈ ತರದ ಒತ್ತಾಯ ಹಾಕ್ತಾ ಇದ್ದಾರೆ ಅನ್ನುವಂಥ ಆರೋಪ. ಮೃತ ಅಕ್ಷಯ್ ಸಹೋದರ ಬೆನಕರಾಜ್ ಮಾಡ್ತಾ ಇರುವಂತ ಆರೋಪ ಇದು. ಮರದ ಕೊಂಬೆ ಬಿದ್ದು ಅಕ್ಷಯ್ ಮೃತಪಟ್ಟಿರ್ತಾರೆ. 4 ದಿವಸ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆದಿರ್ತಾರೆ. ಆದರೆ ಚಿಕಿತ್ಸೆ ಫಲಿಸದೆ ಆತ ಮೃತಪಟ್ಟಿದ್ದ. ತಲೆಗೆ ಏಟು ಬಿದ್ದಂಥ ಕಾರಣಕ್ಕಾಗಿ ಗಂಭೀರವಾಗಿ ಗಾಯಗೊಂಡಿದ್ದ, ಬ್ರೈನ್ ಡೆಡ್ ಆಗಿತ್ತು. ಆದರೂ ಕೂಡ ಆತನನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿತ್ತು ಆತನ ಕುಟುಂಬಸ್ಥರು. ಕೂಡಲೇ ಇದರಲ್ಲಿ ಒಂದು ವಿಚಾರ ಮುನ್ನೆಲೆಗೆ ಬಂದಿದ್ದೇನಂತಂದರೆ, ಬೆಂಗಳೂರಲ್ಲಿ ಈ ಥರದ್ದು ಅವಾಗವಾಗ ನಡೀತಾ ಇರುತ್ತೆ. ಆ ಬಿದ್ದಂಥ ಫೋರ್ಸಿಗೆನೆ ಅದು ನೇರವಾಗಿ ಹೆಲ್ಮೆಟ್ ಕೂಡ ಇರಲಿಲ್ಲ. 4 ದಿವಸ ಇದ್ದ. ಅದಾದ ಮೇಲೆ ಆತ ಆಸ್ಪತ್ರೆಯಲ್ಲಿ ಮೃತಪಡ್ತಾರೆ. ಆಮೇಲೆ ಇನ್ನೊಂದು ವಿಚಾರ ಹೇಳಿರ್ತಾರೆ GB ಅಧಿಕಾರಿಗಳು, ಒಂದು ಮಾತು ಕೊಟ್ಟಿರ್ತಾರೆ ಕುಟುಂಬಸ್ಥರಿಗೆ. ಆ ಕೊಟ್ಟ ಮಾತನ್ನ GB ಅಧಿಕಾರಿಗಳು ತಪ್ಪಿದ್ರ. ಆಸ್ಪತ್ರೆ ಖರ್ಚನ್ನ ನೋಡ್ಕೊಳ್ತೀವಿ ಅಂತ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಧಿಕಾರಿಗಳು ಹೇಳಿದ್ರು. ಅರಣ್ಯ ವಿಭಾಗದ ಉಪ ಸಂರಕ್ಷಣಾಧಿಕಾರಿ ಈ ತರದ ಭರವಸೆ ಕೊಟ್ಟಿದ್ರು, BLG ಸ್ವಾಮಿ.
ಅದೇನೇ ಖರ್ಚಾಗಲಿ ಆಸ್ಪತ್ರೆ ಖರ್ಚು ವೆಚ್ಚ ಎಲ್ಲ ನಾವು ನೋಡ್ಕೋತೀವಿ ಅಂತ ಹೇಳಿದರು. ಆದರೆ ಈಗ ಆ ಖರ್ಚು ಮಾಡಿದ ಹಣ ಕೊಡೋದಕ್ಕೆ ಹಿಂದೆ ಸರಿತಾ ಇದ್ದಾರೆ ಅಧಿಕಾರಿಗಳು. ಸಾಲ ಸೂಲ ಮಾಡಿ 1,68,451 ರೂಪಾಯಿ ಖರ್ಚು ಮಾಡಿದೆ ಪಾಪ ಕುಟುಂಬಸ್ಥರು ಆತನನ್ನು ಉಳಿಸ್ಕೊಳ್ಬೇಕು ಅಂತ. ನೋಡಿ, ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ದುಡ್ಡು ಇದೆಯೋ ಇಲ್ವೋ, ಬಟ್ ಆದರೆ ಉಳಿತಾರೆ ಅನ್ನುವಂಥ ಒಂದೇ ಒಂದು ಆಸೆಗೋಸ್ಕರ ಎಲ್ಲೋ ಕಷ್ಟಪಟ್ಟು ಸಾಲ ಗೀಲ ಮಾಡಿ ತಂದು ಖರ್ಚು ಮಾಡ್ತಾರೆ, ಉಳಿತಾರೆ ಅಂತ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಆತ ಉಳಿಲಿಲ್ಲ, ಚಿಕಿತ್ಸೆ ಫಲಕಾರಿ ಆಗದೆ ಮೃತಪಡ್ತಾರೆ. ಆಮೇಲೆ ಅಧಿಕಾರಿಗಳು ಹೇಳಿರ್ತಾರೆ, ನೋಡಿ ಅದು ಆಸ್ಪತ್ರೆ ಖರ್ಚು ಏನಿರುತ್ತೆ ಅದೆಲ್ಲ ಕೂಡ ನಾವೇ ಕೊಡ್ತೀವಿ. ಬಟ್ ಆದರೆ ಈಗ ಅವರ ವಿರುದ್ಧ FIR ದಾಖಲಾಗಿದೆ. A1, A2, A3, A4, RFO, ACF, DFO, Greater Bengaluru Authority ಅಧಿಕಾರಿಗಳ ಮೇಲೆ ಕೇಸ್ ಫೈಲ್ ಆಗಿದೆ. ಆಮೇಲೆ ಈಗ ಕೊಟ್ಟು ಮಾತು ಕೂಡ ತಪ್ಪಿದ್ದಾರೆ. ಕಾಸು ವಾಪಸ್ ಕೇಳಿದಕ್ಕೆ, ಅಂದರೆ ಈಗ ಖರ್ಚು ಮಾಡಿರೋ ಹಣ ಕೇಳ್ತಾ ಇದ್ರೆ ಅದನ್ನು ಕೊಡೋದಕ್ಕೆ ನೀವು ಕೇಸ್ ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನುವಂಥ ಲೆಕ್ಕ ಕೂಡ ಕೊಟ್ಟಿದ್ದಾರೆ. ಅಪೋಲೋ ಆಸ್ಪತ್ರೆಗೆ 1,30,000, ಪ್ರಶಾಂತ್ ಆಸ್ಪತ್ರೆಗೆ 19,500, 4,951 ರೂಪಾಯಿ ಸೀತಾ ಮೆಡಿಕಲ್ ಸ್ಟೋರು, ಇದೆಲ್ಲ ಬಿಲ್ ಕಟ್ಟಿದ್ದಾರೆ. ಆಂಬ್ಯುಲೆನ್ಸ್ಗೆ ಅಂತ 14,000 ಖರ್ಚು ಮಾಡಿದೆ ಕುಟುಂಬ, ಅದರದೆಲ್ಲ ಬಿಲ್ ಇದೆ ಅವ್ರ ಹತ್ರ. ಸೊ ಒಟ್ಟು ಎಲ್ಲ ಸೇರಿದ್ರೆ 1,68,451 ರೂಪಾಯಿ ಆತನನ್ನು ಉಳಿಸ್ಕೊಳ್ಬೇಕು ಅಂತ ಖರ್ಚು ಮಾಡಿರೋದು. ಆದರೆ ಹಣ ಬೇಕು ಅಂದರೆ ಈಗ ದೂರು ವಾಪಸ್ ಪಡೀರಿ ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಪಾಪ Ashwaveega News ಬಳಿ ಮೃತ ಅಕ್ಷಯ್ ಸಹೋದರ ಬೆನಕರಾಜ್ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಆಮೇಲೆ ಬಿಲ್ಗಳು ಕೂಡ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡಿ. CT scan ಮಾಡಿರೋದು, CT brain, ಆಮೇಲೆ ಮೆಡಿಕಲ್ ಸ್ಟೋರಲ್ಲಿ ಮೆಡಿಸಿನ್ಸ್ ತಗೊಂಡಿರೋದು, ಆಮೇಲೆ ಆಸ್ಪತ್ರೆಗಳಲ್ಲಿ ಖರ್ಚು ಮಾಡಿರುವಂಥದ್ದು, ಪ್ರತಿಯೊಂದು ಕೂಡ ಎಲ್ಲ ಓವರ್ ಆಲ್ ಆಗಿ ಹೆಚ್ಚು ಕಡಿಮೆ 1.5 ಲಕ್ಷ ಖರ್ಚು ಮಾಡಿದ್ದಾರೆ. ಅದು ಎಲ್ಲೋ ಸಾಲ ಮಾಡಿ ತಂದು ಕಟ್ಟಿದ್ದೀವಿ, ಈಗ ಖರ್ಚು ಮಾಡ್ತೀವಿ, ಆ ಖರ್ಚು ವೆಚ್ಚ ನಾವೇ ಕೊಡ್ತೀವಿ ಅಂತ ಹೇಳಿದಂಥ ಅಧಿಕಾರಿಗಳು ಈಗ ಹೋಗಿ ಇಷ್ಟಾಗಿದೆ, ಇಷ್ಟು ಬಿಲ್ ಆಗಿದೆ ಅಂತ ತೋರಿಸಿ ಕಾಸು ಕೇಳ್ತಾ ಇದ್ರೆ ಈಗ ಇಲ್ಲ ನೀವು ಕೇಸ್ ವಾಪಸ್ ತಗೊಳ್ಳಿ ಅನ್ನುವಂಥ ಒತ್ತಡ ಹಾಕ್ತಾ ಇದ್ದಾರೆ. ಕಂಪ್ಲೇಂಟ್ ವಾಪಸ್ ಪಡೀರಿ ಅನ್ನುವಂಥದ್ದು. ಯಾಕಂತಂದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಇದಾಗಿರೋದು. ಅವ್ರ ಕರ್ತವ್ಯ ಇದು. ಎಲ್ಲೆಲ್ಲಿ ಈ ಥರದ ಪರಿಸ್ಥಿತಿ ಇದೆ, ಎಲ್ಲಿ ಬೀಳೋ ಹಂತದಲ್ಲಿರುತ್ತೆ, ಆಮೇಲೆ ಬೆಂಗಳೂರಲ್ಲಿ ಯಾವಾಗ ಎಲ್ಲಿ ಮರ ಬೀಳುತ್ತೋ, ಯಾರು ಕಾರ್ ಮೇಲೆ ಬೀಳುತ್ತೋ, ತಲೆ ಮೇಲೆ ಬೀಳುತ್ತೋ, ನಡ್ಕೊಂಡು ಹೋಗೋರು ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ. ಈ ಥರದ್ದು ಎಷ್ಟೇ ಸಾವುಗಳಾಗ್ತಾ ಇದ್ರೂ ಕೂಡ BBMP, ಮುಂಚೆ BBMP, ಈಗ GBA ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಳ್ಳಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಏನೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಸದ್ಯ ಈಗ Ashwaveega News ಬಳಿ ಆ ಮೃತನ ಸಹೋದರ ಬೆನಕರಾಜ್ ತಮ್ಮ ನೋವು ಹೇಳ್ಕೊಂಡಿದ್ದಾರೆ, ಅಳಲು ತೋಡ್ಕೊಂಡಿದ್ದಾರೆ. ಈ ಥರ ಆಗ್ತಾ ಇದೆ, ಒತ್ತಡ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಅಷ್ಟೇ, ಇನ್ನು ಎಷ್ಟು ಸಾವಾಗಬೇಕು, ಎಷ್ಟು ಜನ ಜೀವ ಬಲಿ ಪಡೆದ ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೋ ಗೊತ್ತಿಲ್ಲ. ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ನ ನಂತರ.
ಸೊಳ್ಳೆ ಗಾತ್ರದ ಡ್ರೋನ್ ತಯಾರಿ, ಜಗತ್ತಿಗೆ ಶಾಕ್ ನೀಡಿದ ಚೀನಾ. ರಹಸ್ಯ ಕಾರ್ಯಾಚರಣೆ, ಮಿಲಿಟರಿ ಉದ್ದೇಶ ಏನಿದರ ಅಸಲಿಯತ್ತು? ಯುದ್ಧರಂಗದ ಗತಿಯನ್ನೇ ಬದಲಿಸುತ್ತಾ ಚೀನಾದ ಹೊಸ. ಬ್ರೇಕ್ ನಂತರ ನ್ಯೂಸ್ ಬ್ಲಾಸ್ಟಿಗೆ ಮತ್ತೆ ಸ್ವಾಗತ. ತಿರುಪತಿಗೆ ಹೋಗಿ ಬರ್ತಾ ಇದ್ದಂತ ಟಿಟಿ ವಾಹನ ಅಪಘಾತಕ್ಕೀಡಾಗಿರುವಂತಹ ಘಟನೆ ಕುರುಬಲಕೋಟ ಚೆನ್ನಮರ್ರಿ ಮಿಟ್ಟ ಬಳಿ ನಡೆದಿದೆ. ಕರ್ನಾಟಕದ ಮೂವರು ಭಕ್ತರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದಂಥ ಟಿಟಿ ವಾಹನ ಏನಿದೆ ಆಕ್ಸಿಡೆಂಟ್ ಆಗಿದೆ. ಆಂಧ್ರ ಪ್ರದೇಶದ ಮದನಪಲ್ಲಿಯ ಚೆನ್ನಮರ್ರಿ ಮಿಟ್ಟ ಅಲ್ಲಿ ನಡೆದಿರುವಂಥ ಘಟನೆ ಇದು. ಅಪರಿಚಿತ ವಾಹನ ಟಿಟಿಗೆ ಡಿಕ್ಕಿ ಹೊಡೆದಿದೆ. ಬಾಗೇಪಲ್ಲಿ ತಾಲೂಕಿನ ಮೂವರು ಭಕ್ತರು ಸಾವನ್ನಪ್ಪಿದ್ದಾರೆ. 17 ವರ್ಷ ಮೇಘರ್ಷು, 17 ವರ್ಷದ ಚರಣು, ಶ್ರಾವಣಿ 28 ವರ್ಷ. ಇನ್ನು ಭೀಕರ ಅಪಘಾತದಲ್ಲಿ 9 ಜನರಿಗೆ ಗಂಭೀರ ಗಾಯ ಆಗಿದೆ ಅಂತ ಗೊತ್ತಾಗ್ತಾ ಇದೆ.
వస్తాను వస్తాను వస్తాను. అంబులెన్స్ కూడా వస్తుంది అంటారు.
ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಮು, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಮು, ತಿರುಪತಿಗೆ ಹೋಗಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಟಿಟಿ ವಾಹನ ಆಕ್ಸಿಡೆಂಟ್ ಒಳಗಾಗಿದೆ. ಆಮೇಲೆ 3 ಜನ ಕರ್ನಾಟಕ ಮೂಲದ ಭಕ್ತರು ಮೃತಪಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಈಗ 9 ಜನರಿಗೆ ಗಂಭೀರ ಗಾಯ ಆಗಿದೆ. ಅವ್ರ ಪರಿಸ್ಥಿತಿ ಹೇಗಿದೆ, ಹೇಗಾಯ್ತು ಇದು ಅಂತ?
ಖಂಡಿತವಾಗ್ಲೂ ಪ್ರಭು, ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು 3 ಜನ ದುರ್ಮರಣ ಹೊಂದಿರುವಂತ ಏನು ತಿರುಪತಿ ಭಕ್ತರು ಯಾರಿದ್ದಾರೆ, ಇವರು ಎಲ್ಲಾನು ಚಿಕ್ಕಬಳ್ಳಾಪುರ ಜಿಲ್ಲೆಯವರಾಗಿರ್ತಾರೆ. ಇನ್ನು ಏನು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈಗಾಗಲೇ ಶಾಲೆ ಕಾಲೇಜುಗಳು ರಜೆ ಹಿನ್ನೆಲೆಯಲ್ಲಿ ಶಾಲೆ ಪ್ರವಾಸ, ಶಾಲೆ ರಜೆ ಇರೋದ್ರಿಂದ ಹೆಚ್ಚಿನ ಭಕ್ತರು ತಿರುಪತಿ ಪ್ರವಾಸಕ್ಕೆ ಹೋಗ್ತಾ ಇರ್ತಾರೆ. ಇದೇ ಒಂದು ಸಂದರ್ಭದಲ್ಲಿ ನಿನ್ನೆ ಕೂಡ ಒಂದು ತಿರುಪತಿಗೆ ಹೋಗಿ ರಿಟರ್ನ್ ಆಗುವಂತ ಸಂದರ್ಭದಲ್ಲಿ ಏನು ಮದನಪಲ್ಲಿ ಒಂದು ಭಾಗದಲ್ಲಿ ಒಂದು ದುರ್ಘಟನೆ ನಡೆಯುತ್ತೆ. ಆಂಧ್ರ ಪ್ರದೇಶದ ಅನ್ನಮಯ್ಯ ಜಿಲ್ಲೆಯ ಮದನಪಲ್ಲಿ ತಾಲೂಕಿನಲ್ಲಿ ಈ ಒಂದು ದುರ್ಘಟನೆ ನಡೆಯುವಂತದ್ದು. ಏನು ಈ ಒಂದು ಭೀಕರ ಅಪಘಾತಕ್ಕೆ ಒಂದು ಟಿಟಿ ಚಾವಣಿ ನುಚ್ಚು ನೂರಾಗಿರುವಂತದ್ದು ಮತ್ತೆ ನುಜ್ಜುಗುಜ್ಜಾಗಿರುವಂತದ್ದು. ಈ ಒಂದು ಒಂದು ಗಂಭೀರವಾಗಿರುವಂತಹ ಅಪಘಾತ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಒಂದು ತೀವ್ರತೆ ಆಗಿರುತ್ತೆ. ಅನುಮಾನಾಸ್ಪದವಾಗಿರುವಂತಹ ವ್ಯಕ್ತಿ ಒಂದು ವಾಹನ ಒಂದು ಗಾಡಿಗೆ ಟಚ್ ಆಗಿ ಪಲಾಯನಗೊಂಡಿರುವಂತದ್ದು. ಏನು ಈ ಒಂದು ಭೀಕರ ಅಪಘಾತಕ್ಕೆ ಈಗಾಗಲೇ ಬಾಗೇಪಲ್ಲಿ ತಾಲೂಕಿನ ಮೇಘನಾ, ಚರಣ್ ಹಾಗೂ ಶ್ರಾವಣಿ ಅನ್ನುವಂತ 3 ಜನ ಮೃತ ದುರ್ದೈವಿಗಳು ಅಂತ ಹೇಳ್ಬೋದು. ಇನ್ನು 9 ಜನಕ್ಕೆ 9 ಜನರಿಗೆ ಮೇಲೆ ಒಂದು ಭೀಕರ ಒಂದು ಗಂಭೀರವಾಗಿರುವಂತಹ ಗಾಯಗಳ ಪಡೆದಿರುವಂತದ್ದು. ಈಗಾಗಲೇ ಸ್ಥಳೀಯ ಆಸ್ಪತ್ರೆಗಳಿಗೆ ಇವ್ರನ್ನ ರವಾನಿಸಲಾಗಿರುವಂತದ್ದು. ಒಟ್ಟಾರೆಯಾಗಿ ತಿರುಪತಿಗೆ ಪ್ರಯಾಣ ಮಾಡಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಈ ಒಂದು ಭೀಕರ ಅಪಘಾತ ಒಂದು ದೊಡ್ಡ ಮಟ್ಟದಲ್ಲಿ ನೋವನ್ನೇ ಉಂಟು ಮಾಡಿದೆ ಅಂತ ಹೇಳ್ಬೋದು ಪ್ರಭು.
Thank you Ramu. Tanker ಮತ್ತು ಕಾರಿನ ನಡುವೆ ಭಯಾನಕ ಅಪಘಾತ ಸಂಭವಿಸಿ ಕಾರ್ನಲ್ಲಿದ್ದಂಥ ಒಂದೇ ಕುಟುಂಬದ 4 ಜನ ಪಾಪ ದುರ್ಮರಣಕ್ಕೀಡಾಗಿದ್ದಾರೆ. ನೋಡಿ, ಟ್ಯಾಂಕರ್ ಮತ್ತೆ ಕಾರಿನ ನಡುವೆ ನಡೆದಿರುವಂತಹ ಡೆಡ್ಲಿ ಆಕ್ಸಿಡೆಂಟ್ಗೆ ಕಾರ್ನಲ್ಲಿ ಹೋಗ್ತಾ ಇದ್ದಂಥ ಒಂದೇ ಕುಟುಂಬದ 4 ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಗಂಡ, ಹೆಂಡತಿ, ಮಗ ಹಾಗೂ ಮಗಳು, ಇಡೀ ಕುಟುಂಬ ಅಪಘಾತದಲ್ಲಿ ಮೃತಪಟ್ಟಿದೆ. ಕುಣಿಗಲ್ ಬೈಪಾಸ್ನ ಉಗಿಬಂಡಿ ರೆಸ್ಟೋರೆಂಟ್ ಬಳಿ ನಡೆದಿರುವಂಥ ಘಟನೆ ಇದು. ತುಮಕೂರು ಜಿಲ್ಲೆ ಕುಣಿಗಲ್ ಬೈಪಾಸ್ ಏನಿದೆ ಅಲ್ಲಿರುವಂಥ ರೆಸ್ಟೋರೆಂಟು. ಇಬ್ಬರು ಮಕ್ಕಳನ್ನ ಶಾಲೆಗೆ ಬಿಡೋದಕ್ಕೆ ಪೋಷಕರು ಹೋಗ್ತಾ ಇರ್ತಾರೆ. ಆಗ ಅಲ್ಲಿ ಊಟ ಮಾಡಬೇಕು ಅಂತ ನಿಲ್ಸಿರ್ತಾರೆ. ಹೋಟೆಲಿಂದ ಊಟ ಮಾಡ್ಕೊಂಡು ಹೋಗುವಾಗ ಯೂಟರ್ನ್ ತಗೋಬೇಕು. ಯೂಟರ್ನ್ ತೆಗೆದುಕೊಳ್ಳುತ್ತಿರುವಂಥ ಸಂದರ್ಭದಲ್ಲಿ ಕಾರಿಗೆ ಟ್ಯಾಂಕರ್ ಬಂದು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಪಾಪ ಒಂದೇ ಕುಟುಂಬದ 4 ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತಪಟ್ಟ 4 ಮಾಗಡಿ ತಾಲೂಕವರು ಅಂತ ಗೊತ್ತಾಗಿದೆ. ಫೋಟೋದಲ್ಲಿ ತೋರಿಸ್ತಾ ಇದೀವಿ ನೋಡಿ, ತಂದೆ, ತಾಯಿ, ಮಗ, ಮಗಳು 4 ಜನ ಕೂಡ ಇದ್ರು. ಊಟ ಮಾಡೋಕ್ಕೆ ಅಂತ ನಿಲ್ಸಿರ್ತಾರೆ. ಊಟ ಮಾಡಿ ಹೋಗ್ಬೇಕಾದ್ರೆ ಯೂಟರ್ನ್ ತಗೋಬೇಕಾದ್ರೆ ನೋಡಿಲ್ಲ, ಸ್ಪೀಡಾಗಿ ಬಂದಂಥ ಟ್ಯಾಂಕರು ನೇರವಾಗಿ ಬಂದು ಕಾರ್ಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದಂಥ ರಭಸಕ್ಕೆ ಕಾರ್ನಲ್ಲಿದ್ದಂಥ ಇಡೀ ಕುಟುಂಬ ಪಾಪ ಮೃತಪಟ್ಟಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಅಮಾನವೀಯ ಘಟನೆ ಒಂದು ಬೆಳಕಿಗೆ ಬಂದಿದೆ. ನೋಡಿ, ಕಸದ ವಿಚಾರಕ್ಕೆ ಪಾಪ ವೃದ್ಧೆಯನ್ನ ಮರಕ್ಕೆ ಕಟ್ಟಿ ಥಳಿಸಿದ್ದಾರೆ. ಕಸ ಹಾಕಬೇಡಿ ಅಂತ ಹೇಳಿದ್ದಕ್ಕೆ ವೃದ್ಧೆಯ ಮೇಲೆ ಹಲ್ಲೆ ಆಗಿದೆ. ಯಾರಿಗೂ ಕೂಡ ಬುದ್ಧಿ ಮಾತು ಹೇಳಬಾರದು, ಇಂಥದ್ದು ಮಾಡಬೇಡಿ ಅಂತ ಹೇಳಬಾರದು. ಸಾಗರ ತಾಲೂಕಿನ ಗೌತಮಪುರದಲ್ಲಿ ಅಟ್ಟಹಾಸ ಮೆರೆದಿದ್ದಾರೆ ಅಲ್ಲಿದ್ದಂಥವ್ರು. ಮರಕ್ಕೆ ಕಟ್ಟಿ 60 ವರ್ಷದ ಹುಚ್ಚಮ್ಮಗೆ ಕೋಲಿಂದ ಥಳಿಸಿದ್ದಾರೆ. ಮಂಜುನಾಥ್ ಕುಟುಂಬಸ್ಥರಿಂದ ಹುಚ್ಚಮ್ಮ ಮೇಲೆ ಹಲ್ಲೆ ಆಗಿದೆ. ಜೂನ್ 24ರಂದು ನಡೆದಿರುವಂತಹ ಘಟನೆ ಈಗ ಬೆಳಕಿಗೆ ಬರ್ತಾ ಇದೆ. ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಇಲ್ಲ ಇಲ್ಲ, ನಾನು ಇದು ಮಾಡ್ತೀನಿ ಈಗ. ಕಟ್ಟಾಕ್ತೀನಿ. ಇಲ್ಲ ಇಲ್ಲ, ನಾನು ಇದು ಮಾಡ್ತೀನಿ ಈಗ. ಕಟ್ಟಾಕ್ತೀನಿ. ಕಟ್ಟಾಕ್ತೀನಿ. ಇಲ್ಲ ಇಲ್ಲ, ನಾನು ಇದು ಮಾಡ್ತೀನಿ ಈಗ. ಕಟ್ಟಾಕ್ತೀನಿ.
ಆದಂಥ ಹುಚ್ಚಮ್ಮ ಅವರಿಗೆ ಅಮಾನ್ಯ ದೃಷ್ಟಿಯಲ್ಲಿ ಪ್ಲಸ್ಸು ಈ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಇದೇನಾಗಿದೆ ಅಂದರೆ FIR ಮಾಡಿರೋದ್ರಿಂದ ಇನ್ನು ಮುಂದಿನ ದಿನದಲ್ಲಿ ನನ್ನ ತಂದೆ ತಾಯಿಗೆ ಈ ರೀತಿ ಆದಂಥ ಘಟನೆಗಳು ಮರುಕಳಿಸದಂತೆ ಆದರೆ ಈ ಒಂದು ಘಟನಾವಳಿ ಆದಂತಹ ಮಾಡಿದಂಥ ವ್ಯಕ್ತಿಗಳೇ ನೇರ ಹೊಣೆಯಾಗುತ್ತಾರೆ. ಇದಕ್ಕೆ ಸೂಕ್ತ.
ವರ್ಷದ ವೃದ್ಧಿಗೆ ಮರಕಟ್ಟು ಹೊಡೆದಿದಾರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು ಅಂತ ಏನಾಯ್ತು ಅಲ್ಲಿ?
ಏನು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಗೌತಮಾಪುರದಲ್ಲಿ ಈ ಅಮಾನುಷ ಘಟನೆ ನಡೆದಿದೆ ಅಂತ ಹೇಳ್ಬೋದು. ಏನು ತಮ್ಮ ಪಾಡಿಗೆ ತಾವೇ ಇರುವಂತಹ ಗಂಡ ಹೆಂಡತಿ, ಏನು ವೃದ್ಧ ಮತ್ತೆ ಅವರ ಪತ್ನಿ ಇದಾರಲ್ಲ, ಹುಚ್ಚಮ್ಮ ಎಂಬುವರ ಮನೆ ಮುಂದೆ ಪಕ್ಕದ ಮನೆಯವರು ಬಂದು ಕಸ ಹಾಕ್ತಾರೆ. ಅದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಏನು ಪ್ರೇಮ ಅವರ ಪತಿ ಮತ್ತೆ ಮಗ ಪ್ರೇಮ ಅವರು ಸೇರಿ ಆ ವೃದ್ಧೆಯನ್ನ ಕಂಬಕ್ಕೆ ಕಟ್ಟಿ ಹಲ್ಲೆಯನ್ನ ನಡೆಸೋ ಘಟನೆ ಜೂನ್ 24ರಂದು ನಡೆದಿದೆ. ಆದ್ರೆ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೋದು ಪ್ರಭುದೇವ್. ಈ ಕುರಿತಾಗಿ ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದು, ಪೊಲೀಸ್ ಇಲಾಖೆ ಯಾವ ರೀತಿ ತಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
Thank you Ashwini. ಶಿಲುಬೆ ಮೆರವಣಿಗೆ ವೇಳೆ ಭಾರೀ ಅವಘಡ ಸಂಭವಿಸಿದೆ. ವಿದ್ಯುತ್ ಸ್ಪರ್ಶದಿಂದಾಗಿ ಓರ್ವ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ ಕೋಲಾರದ ಅಂಡರ್ಸನ್ ಪೇಟೆಯಲ್ಲಿ ನಡೆದಿದೆ. ಶಿಲುಬೆ ಮೆರವಣಿಗೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ವಿದ್ಯುತ್ ಸ್ಪರ್ಶಿಸಿ ಓರ್ವ ಸ್ಥಳದಲ್ಲೇ ಮೃತಪಟ್ಟರೆ ಇನ್ನೊಂದಷ್ಟು ಜನ ಗಾಯ ಆಗಿದೆ ಅಂತ ಗೊತ್ತಾಗಿದೆ. ಕೋಲಾರದ ಅಂಡರ್ಸನ್ ಪೇಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸೆಂಟ್ ಆಂಟೋನಿ ಚರ್ಚ್ ಶಿಲುಬೆ ಮೆರವಣಿಗೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ವಿದ್ಯುತ್ ಸ್ಪರ್ಶಿಸಿ 40 ವರ್ಷದ ಅರುಣ್ ಕುಮಾರ್ ಸಾವನ್ನಪ್ಪಿದ್ದಾರೆ. ರಾಬರ್ಟ್ ಸನ್ಪೇಟೆ ನಿವಾಸಿ ಅರುಣ್ ಕುಮಾರ್, ಮಾರಿಕುಪ್ಪಂ ನಿವಾಸಿ ಆಂಟೋ ಸುರೇಶ್ಗೆ ಗಾಯ ಆಗಿದೆ. ಸದ್ಯ ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಈ ಶಿಲುಬೆ ಮೆರವಣಿಗೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂಥ ಅವಘಡ ಇದು. ಆಮೇಲೆ ಮೃತಪಟ್ಟಂಥ ವ್ಯಕ್ತಿಯ ಫೋಟೋ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಇನ್ನೂ ಇಬ್ಬರಿಗೆ ಗಂಭೀರವಾದಂಥ ಗಾಯ ಆಗಿದೆ ಅಂತೇಳಿ ಗೊತ್ತಾಗಿದೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆ.